ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು, ವಿಡಿಯೋ ಹಾಕೋದೂ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ನಿನ್ನೆ ಒಬ್ರು ಅಕ್ಕ ನಂಗೆ ಮೆಸೇಜ್ ಮಾಡಿದರು, ಈ ಥರ ಸಮಸ್ಯೆ ಇದೆ, ನನ್ನ ಹಸ್ಬೆಂಡಿಗೆ ಆರಾಮ್ ಹುಷಾರಿಲ್ಲ, ತುಂಬ ವರ್ಷಗಳಾಯಿತು ಈ ಥರ ಆಗಿ, ಎಲ್ಲಿ ತೋರಿಸಿದ್ರೂ ಕಡಿಮೆ ಆಗ್ತಾಯಿಲ್ಲ, ದಯವಿಟ್ಟು ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಕ್ಕ, ನಾನು ರಾಯರನ್ನ ನಂಬಿದ್ದೀನಿ, ಸಂಪೂರ್ಣ ನಂಬಿದ್ದೀನಿ ಅಂತ ಹೇಳಿದರು. ಆಯಿತು ಅಕ್ಕ ಕೇಳ್ತೀನಿ ಅಂತ ಹೇಳಿದ್ದೆ. ಹೂವಿನ ಅಲಂಕಾರ ಮಾಡ್ತಾ ಮಾಡ್ತಾ ರಾಯರಿಗೆ ಅಂದ್ಕೊಂಡೇ ಪೂಜೆ ಮಾಡಿದೆ, ಅಲಂಕಾರ ಮಾಡ್ತಾಯಿದ್ದೆ. ರಾಯರೇ ಅಕ್ಕಂಗೆ ಪರಿಹಾರ ಮಾಡಿಕೊಡಿ, ಅವರ ಯಜಮಾನ್ರನ ಆರೋಗ್ಯನ ಸರಿ ಮಾಡಿಕೊಡಿ ರಾಯರೇ, ಅವ್ರ ಜೊತೆ ನೀವು ಇದ್ದೀರಾ ಅಲ್ಲ, ಅವ್ರ ಜೊತೆಗೆ ನೀವು ಇರಿ, ಆದಷ್ಟು ಬೇಗ ಅವ್ರನ್ನ ಒಳ್ಳೆಯ ಆರೋಗ್ಯವಂತ ಮನುಷ್ಯನಾಗಿ ಮಾಡಿ ಅಂತ ರಾಯರ ಹತ್ರ ಅಂದ್ಕೊಂಡು ಹೂವಿನ ಅಲಂಕಾರ ಎಲ್ಲ ಮಾಡ್ತಾಯಿದ್ದೆ. ಅಲಂಕಾರ ಮಾಡಿ ಆದಮೇಲೆ ದೀಪ ಹಚ್ಚೋಣ ಅಂತಂತೆಲ್ಲ ಹೇಳಿಬಿಟ್ಟು ದೀಪನೆಲ್ಲ ರೆಡಿ ಮಾಡೋಣ ಅಂತಂದು ತುಪ್ಪದ ದೀಪ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚೋಣ ಅನ್ನೋಷ್ಟರಲ್ಲೇ ನಮ್ಮ ರಾಯರು ಅಕ್ಕನಿಗೆ ಆಶೀರ್ವಾದ ಮಾಡಿದರು. ತುಂಬ ಖುಷಿಯಾಯಿತು. ಇವತ್ತು ದೀಪ ಎಲ್ಲ ಹಚ್ಚಿ ಊದ್ಗಡ್ಡಿ ಹಚ್ಚೋಕ್ಕೂ ಮುಂಚೆನೇ ರಾಯರು ಅಕ್ಕಂಗೆ ಹೂ ಪ್ರಸಾದ ಕೊಟ್ಟರು. ಖಂಡಿತ ರಾಯರಿದ್ದಾರೆ ಅಕ್ಕ, ನಿಮ್ಮ ಯಜಮಾನ್ರಿಗೆ ಹುಷಾರಾಗುತ್ತೆ, ರಾಯರು ಸದಾ ನಿಮ್ಮ ಜೊತೆಗಿದ್ದಾರೆ, ಯಾವಾಗಲೂ ಇರ್ತಾರೆ, ರಾಯರನ್ನ ನಂಬಿ ಆಯಿತಾ. ಚೆನ್ನಾಗಿರಿ ಅಕ್ಕ, ನಿಮ್ಮ ಸಂಸಾರನೂ ಚೆನ್ನಾಗಿರುತ್ತೆ, ನಿಮ್ಮ ಹಸ್ಬೆಂಡು ಚೆನ್ನಾಗಾಗ್ತಾರೆ, ಎಲ್ಲನೂ ಚೆನ್ನಾಗಿರುತ್ತೆ ಅಂತ ನಂಬಿದ್ದೀನಿ, ಚೆನ್ನಾಗಾಗುತ್ತೆ ಅಕ್ಕ. ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ ನಿಮಗೆ, ನಿಮ್ಮ ಹಸ್ಬೆಂಡು ತುಂಬ ಬೇಗ ಗುಣಮುಖರ ಆಗ್ತಾರೆ, ಏನು ಭಯ ಪಟ್ಕೋಬೇಡಿ ಅಕ್ಕ, ನಿಮ್ಮ ಜೊತೆ ಸದಾ ರಾಯರು ಇರ್ತಾರೆ. ಅದಾದಮೇಲೆ ಇನ್ನೊಬ್ಬರು ಅಕ್ಕ ನನಗೆ ಹೂ ಪ್ರಸಾದ ಕೇಳೋಕ್ಕೆ ಹೇಳಿದರು, ವಿದ್ಯಾ ಅಕ್ಕ ಅವರು ಅಂತ. ಪಾಪ ಮೊನ್ನೆಯಿಂದನೂ ಹೇಳಿದರು, ಕೇಳೋಕ್ಕಾಗಿರಲಿಲ್ಲ. ಮೊನ್ನೆ ಒಂದು ಸಾರಿ ಕೇಳಿದೆ, ಹೂ ಪ್ರಸಾದ ಅವ್ರಿಗೆ ಬೇಗನೆ ಕೊಟ್ಟರು, ಆದರೆ ನನಗದು ಸಮಾಧಾನ ಆಗಲಿಲ್ಲ. ಇವತ್ತು ಕೇಳ್ತೀನಕ್ಕ ಅಂತ ಹೇಳಿದ್ದೆ, ಅವರಿಗೂ ಹೂ ಪ್ರಸಾದ ಆಯಿತು. ಆದರೆ ಸಾರಿ ಅಕ್ಕ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕಾರಣಾಂತರದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ, ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಿಮ್ಮ ಸಂಸಾರಕ್ಕೂ ನಿಮ್ಮ ಸಂಸಾರನೂ ನಿಮ್ಮ ಜೀವನವೂ ನೀವು ಚೆನ್ನಾಗಿರ್ತೀರ ನಿಮ್ಮ ಯಜಮಾನ್ರ ಜೊತೆ. ಎಲ್ಲಿ ಯಾವುದೇ ಏನೇ ಸಮಸ್ಯೆ ಆದರೂ ನಿಮಗೆ ತೊಂದರೆ ಆಗಲ್ಲ, ಸದಾ ನಿಮ್ಮ ಜೊತೆ ರಾಯರು ಇರ್ತಾರೆ, ಇದ್ದಾರೆ, ನಂಬಿ ಅಷ್ಟೇ ಆಯಿತಾ ಅಕ್ಕ. ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ ವಿದ್ಯಾ ಅಕ್ಕ, ಸಾರಿ. ರಾಯರು ನಿಮಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ, ಎರಡೆರಡು ಸಾರಿ ನಿಮಗೆ ರಾಯರು ಹೂ ಪ್ರಸಾದ ಕೊಟ್ಟರು, ತುಂಬ ಖುಷಿ ಆಯಿತು. ರಾಯರು ತಡವಾಗಿ ಕೊಟ್ಟರು ನಿಮ್ಗೆ ಎರಡೆರಡು ಸಾರಿ ಹೂ ಪ್ರಸಾದ ಕೊಟ್ಟರು, ಎರಡು ಸಾರಿನೂ ನನಗೆ ನಿಮ್ಮದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ ಅಕ್ಕ, ಕ್ಷಮೆ ಇರಲಿ, ಬೇಜಾರು ಮಾಡ್ಕೋಬೇಡಿ. ರಾಯರು ನಿಮಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ, ರಾಯರು ನಿಮ್ಮ ಜೊತೆ ಇದ್ದಾರೆ, ನೀವು ನಿಮ್ಮ ಯಜಮಾನ್ರು ಚೆನ್ನಾಗಿ ಆಗ್ತೀರ, ನಿಮ್ಮ ಯಜಮಾನ್ರು ಹಿಂದೆ ಹೇಗಿದ್ರೋ ಅದೇ ಥರ ಮುಂದೆ ಆಗ್ತಾರೆ, ನೀವು ಚೆನ್ನಾಗಿರ್ತೀರ, ನಿಮ್ಮ ಸಂಸಾರನೂ ಚೆನ್ನಾಗಿರುತ್ತೆ. ಮತ್ತೊಂದು ವಿಷಯ ಏನಂದರೆ, ಇವತ್ತಿಂದ ಮುಂದಿನ ತಿಂಗಳು 6ನೇ ತಾರೀಕುವರೆಗೂ 7 ದಿನ ರಾಯರಿಗೆ ಪೂಜೆ ಮಾಡ್ತಾರೆ. ಸಂಕಲ್ಪ ಮಾಡ್ಕೊಂಡು ಯಾರಾದರೂ ಪೂಜೆ ಮಾಡೋರಿದ್ದರೆ ಪೂಜೆ ಮಾಡಿ 7 ದಿನವೂ.
7 ದಿನವೂ ಪೂಜೆ ಮಾಡಿ ಮಾರ್ಚ್ 6ನೇ ತಾರೀಕು ಅನ್ನೋಷ್ಟಿಗೆ ಮಾರ್ಚ್ 6ಕ್ಕೆ ರಾಯರ ಹುಟ್ಟಿದ ಹಬ್ಬ ಇದೆ. ಹಂಗಾಗಿ ಪೂಜೆ ಮಾಡ್ತಿದ್ದಾರೆ ಎಲ್ಲರೂ. ಎಲ್ಲರೂ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಭಕ್ತಿ ಸ್ವಚ್ಛೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದರೆ ರಾಯರು ಖಂಡಿತ ಒಲಿದೇ ಒಲಿತಾರೆ. ರಾಯರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ವಿದ್ಯಾ ಅಕ್ಕ ನಿಮಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ನೋಡಿ ಎರಡೆರಡು ಸಾರಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ಆದರೆ ಸಾರಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ರಾಯರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಸಂಸಾರನೂ ಅನ್ಯೋನ್ಯವಾಗಿರುತ್ತೆ. ನಿಮ್ಮ ಯಜಮಾನ್ರು ಹಿಂದೆ ಹೇಗಿದ್ರೋ ಹಾಗೇ ಆಗ್ತಾರೆ, ಯಾವುದೇ ಏನು ರೀತಿ ಸಮಸ್ಯೆ ಆಗಲ್ಲ. ರಾಯರು ಇದ್ದಾರೆ, ನಂಬಿ.